ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮನೆಗೆ ಬರ್ತದಾಗೆ ಆಘಾತಕಾರಿ ವಿಷಯ ಭಾರ್ಗವಿ ಮುಂದೆ ತೆರೆದುಕೊಳ್ತದ. ಹಾಗಿದ್ರೆ ಅತ್ತ ಕಡೆ ಅರ್ಜುನ್ ಅಪ್ಪನ ವಿರುದ್ಧ ನಿಂತೆ ಬಿಟ್ರು. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಜೆ.ಪಿ. ಪಾಟೀಲ್ ರವೀಂದ್ರ ಭಟ್ಕಳ್ ಇಬ್ಬರ ಮುಖಾಮುಖಿ ಏನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಷ್ಟಪಡ್ತಿದ್ದಾಳೆ. ಅಪ್ಪನಿಗೆ ಹುಷಾರ್ ಮಾಡಬೇಕು ಅಂತ 5-6 ಲಕ್ಷ ರೂಪಾಯಿ ಹೊಂದಿಸ್ಬೇಕಾಗದ. ಅದೇ ಕಾರಣಕ್ಕೆ ರಿಜಿಸ್ಟರ್ ನೋಟ್ರಿ ಅದು ಇದು ಅಂತ ಮಾಡಿದ್ರು. ಜೊತೆಗೆ ತನ್ನ ಹತ್ರ ಪ್ರೀತಿಯಿಂದ ಅಪ್ಪ ಕೊಡ್ಸದಂತ ಬೈಕನ್ನೇ ಮಾರುವುದಕ್ಕೆ ಮುಂದಾಗಿದ್ದಾಳೆ. ಅಷ್ಟು ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇರ್ತಕ್ಕಂಥ ಒಂದು ಬೈಕನ್ನು ಯಾಕಮ್ಮ ಮಾರ್ತಿದ್ಯಾ ಅಂತ ಹೇಳಿ ಮೆಕ್ಯಾನಿಕ್ ಕೇಳಿದಾಗ ತನಗೆ ಕಷ್ಟ ಇದೆ ಹಾಗಾಗಿ ಅಂತಾರೆ. ಮತ್ತೆ ಇದನ್ನ ತೆಗೆದುಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ, ಡಬಲ್ ಅಮೌಂಟ್ ಆಗುತ್ತೆ, ಏನಮ್ಮ ಮಾಡ್ತೀಯಾ, ಒಳ್ಳೆ ಬೈಕ್ ಅಲ್ವಾ, ಇಟ್ಕೋಬಹುದಲ್ವಾ ಅಂದಾಗ ಇವತ್ತಿನ ಕಷ್ಟ ನೀಗ್ಬೇಕಲ್ವಾ ಅಂತ ಹೇಳಿ ಭಾರ್ಗವಿ ಅದನ್ನ ಮಾರಾಟ ಮಾಡುವುದಕ್ಕೆ ಮುಂದಾಗ್ತಾಳೆ. ಹಿಂದೆಯಿಂದಾನೇ ಅರ್ಜುನ್ ಕಣ್ಸನ್ನೇ ಮಾಡ್ತಾರೆ ಮೆಕ್ಯಾನಿಕ್ಗೆ, ಒಪ್ಕೊಳ್ಳಿ ಕೊಟ್ಬಿಡಿ ಅಂತ ಹೇಳಿ. ಹಾಗಾಗಿ ಸರಿ ಆಯ್ತಮ್ಮ ಭಾರ್ಗವಿ, ಸರಿ ಆಯ್ತು, ನನ್ನ ಹತ್ರ ಒಬ್ರು ಕಸ್ಟಮರ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ನಿನಗೆ ದುಡ್ಡನ್ನ ಕೊಡಿಸ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ, ನಿಜವಾಗ್ಲೂ ನಿಮಗೆ ಈ ಒಂದು ಗಾಡಿ ಮೇಲೆ ತುಂಬಾನೇ ಸೆಂಟಿಮೆಂಟ್ ಇದೆ ಅಲ್ವಾ ಅಂತ ಕೇಳ್ತಿದ್ದಾರೆ. ಆದ್ರೂ ಕೂಡ ಅದನ್ನ ಬಿಟ್ಟು ಹೋಗ್ಬೇಕಾಗತ್ತೆ ಅಂದ್ರೆ ತುಂಬಾ ಕಷ್ಟ ಆಗತ್ತಲ್ವಾ ಅಂದಾಗ, ಹೌದು ಅಪ್ಪನ ಆರೋಗ್ಯ ಮುಖ್ಯ ಆಗತ್ತಲ್ಲ, ಅಪ್ಪನ ಆರೋಗ್ಯಕ್ಕೆ ಇದಷ್ಟು ಒಂದಿಷ್ಟಾದ್ರೂ ಹೆಲ್ಪ್ ಆಗ್ಬೋದಲ್ವಾ, ಅದೇ ಕಾರಣಕ್ಕೋಸ್ಕರ ಬೈಕನ್ನು ಮಾರೋಕೆ ಮುಂದಾಗಿದ್ದಾನೆ. ಈ ಒಂದು ಬೈಕಲ್ಲಿ ನನಗೆ ನಿಜವಾಗ್ಲೂ ಸೆಂಟಿಮೆಂಟ್ ಇದೆ. ನನಗೆ ಅಪ್ಪ ಬೈಕ್ ತಂದು ಕೊಟ್ಟಾಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬಟ್ ಅಪ್ಪ ಇದರಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ, ಅವರ ಬೈಕನ್ನು ಮಾರಾಟ ಮಾಡಿದ್ದಾರೆ, EMI ತೊಗೊಂಡಿದ್ದಾರೆ, ಇದು ಯಾವುದೂ ಕೂಡ ನನಗೆ ಅರ್ಥ ಆಗೇ ಇರಲಿಲ್ಲ. ಆದರೆ ಆ ನಂತರ ಗೊತ್ತಾಯಿತು ನಿಜವಾಗ್ಲೂ ಅಪ್ಪ ಅಮ್ಮನ ಈ ಒಂದು ಗಾಡಿ ಮೇಲೆ ಕೂರಿಸ್ಕೊಂಡು ಹೋದಾಗ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಏನೋ ಒಂದು ರೀತಿಯ ಸಂಭ್ರಮ, ಏನೋ ಒಂದು ಸಾಧನೆ ಮಾಡಿದೆ ಅನ್ನೋ ಒಂದು ಹುಮ್ಮಸ್ಸು. ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು. ಆ ಒಂದು ಬೈಕಿನ ಜೊತೆ ಇರ್ತಕ್ಕಂಥ ನೆನಪುಗಳನ್ನ ಮರೆಯೋದ್ಲಿಕ್ಕಾಗತ್ತ? ಖಂಡಿತ ಮರೀಲಿಕ್ಕೆ ಆಗೋದಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಖಂಡಿತ ಮಗಳೇ, ಖಂಡಿತ ಭಾರ್ಗವಿ ಅಂತ ಕೂಡ ಮೆಕ್ಯಾನಿಕ್ ಕೂಡ ಅದಕ್ಕೆ ಒಂದಷ್ಟು ಒತ್ತು ಮಾತುಗಳನ್ನ ಹೇಳ್ತಾರೆ. ಇದು ಎಲ್ಲದರ ನಡುವೆ ಭಾರ್ಗವಿ ಹೋಗ್ತಿದ್ದಾಗ ಇತ್ತ ಕಡೆ ಅರ್ಜುನ್ ಅವ್ರಿಗೆ ದುಡ್ಡನ್ನ ಕೊಟ್ಟು ಇದನ್ನ ಭಾರ್ಗವಿಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಏನ್ ಸರ್ ನೀವೇ ಕೊಡ್ಬಹುದಿತ್ತಲ್ವಾ ಅವ್ರಿಗೆ, ಈ ಗಾಡಿ ಮಾರಿ ಎಲ್ಲ ದುಡ್ಡು ಕೊಡೋ ಅವಶ್ಯಕತೆ ಏನಿತ್ತು ಅಂತ ಮೆಕ್ಯಾನಿಕ್ ಹೇಳಿದಕ್ಕೆ ಅವ್ರು ತುಂಬಾನೇ ಸ್ವಾಭಿಮಾನಿ, ನಾನು ಕೊಟ್ರೆ ಇಸ್ಕೊಳ್ಳೋದಿಲ್ಲ ಅಂತ ತುಂಬಾ ಚೆನ್ನಾಗಿ ಗೊತ್ತು, ನನಗೂ ಕೂಡ ಅದ್ರ ಬಗ್ಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ. ಹಾಗಾಗಿ ಅವರನ್ನ ಆ ಒಂದು ನೋವಿಗೆ ತಳ್ಳೋದಕ್ಕೆ, ಆ ಒಂದು ಪರಿಸ್ಥಿತಿಗೆ ದುಡೋದಕ್ಕೆ ನಂಗೆ ಇಷ್ಟ ಇಲ್ಲ, ಅದೇ ಕಾರಣಕ್ಕೆ ಇದನ್ನ ನೀವೇ ಕೊಟ್ಬಿಡಿ ಅಂತ ಹೇಳಿ ಅರ್ಜುನ್ ಕೊಡ್ತಾರೆ. ಖಂಡಿತ ನಂಗೆ ತುಂಬ ಖುಷಿ ಆಗ್ತದೆ ಭಾರ್ಗವಿಗೆ ನಿಮ್ಮಂಥ ಒಂದು ಒಳ್ಳೆ ಹುಡುಗ ಅವಳ ಬದುಕಲ್ಲಿ ಬಂದಿದ್ದಾನೆ, ಅವಳ ಬದುಕಲ್ಲಿ ಜೊತೆ ಆಗ್ತಿದ್ದಾರೆ ಅನ್ನೋದನ್ನ ತಿಳಿದು ಅಂತ ಕೂಡ ಹೇಳ್ತಾರೆ. ಅರ್ಜುನ್ ಕೂಡ ಇಷ್ಟು ದಿನ ಭಾರ್ಗವಿ ಇಲ್ಲ, ನನ್ನ ಬದುಕಿಗಿಲ್ಲ, ಇಲ್ಲ ಇಲ್ಲ, ಅಪ್ಪನ ವಿರುದ್ಧ ನಿಂತಿದ್ದಾರೆ, ನನ್ನ ಅಪ್ಪನೇ ನನ್ನ ಆಯ್ಕೆ, ಭಾರ್ಗವಿ ಪ್ರೀತಿ ಮುಗ್ದೋಯ್ತು, ನನ್ನ ಟಗರು ಪುಟ್ಟಿ ನನ್ನ ಬಾಳಲ್ಲಿ ಮುಗ್ದೋಗ್ಬಿಟ್ಲು ಅಂತ ಅನ್ಕೊಂಡಿದ್ರು. ಬಟ್ ಈಗ ಎಲ್ಲವೂ ಕೂಡ ಉಲ್ಟಾ ಹೊಡ್ತದ. ಅರ್ಜುನ್ಗೆ ಮಗದೊಮ್ಮೆ ಪ್ರೀತಿ ಆಗಿದೆ ಅಂತ ಅನ್ನೋಕ್ಕಿಂತ ಪ್ರೀತಿ ಇತ್ತು, ಬಟ್ ಅದನ್ನ ಮರೆ ಮಾಚಿದ್ರು. ಬಟ್ ಮತ್ತೆ ಇಲ್ಲಿ ತನ್ನ ಪ್ರೀತಿಯ ಟಗರು ಪುಟ್ಟಿಯನ್ನ ಪ್ರೀತಿಸೋದಕ್ಕೆ ಶುರು ಮಾಡಿದ್ದಾರೆ ಅರ್ಜುನ್ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಅರ್ಜುನ್ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗ್ತಿದ್ದಾಗೆ ಅಪ್ಪನ ಒಂದು ಫೋಟೋ ಮುಂದೆ ನಿಂತು ಅಪ್ಪನ ರೂಮಲ್ಲಿ ಮಾತನಾಡ್ತಿದ್ದಾರೆ. ಅಪ್ಪ, ನಂಗೆ ಅರ್ಥ ಆಗತ್ತಪ್ಪ, ನೀವು ತುಂಬಾ ಒಳ್ಳೆಯವರು, ನೀವೆಂದೂ ಕೂಡ ನಿಮ್ಮ ಬದುಕಲ್ಲಿ ಕೆಟ್ಟದನ್ನ ಮಾಡಿದವರಲ್ಲ, ಒಂದು ಒಳ್ಳೆ ತನ್ನನ್ನಾನೆ ಸತ್ಯವನ್ನ ಹಿಡಿದು ನ್ಯಾಯವನ್ನ ಹಿಡಿದು ಮುಂದೆ ಬಂದಂಥವ್ರು ನೀವು. ನೋಡಿ, ನನಗೂ ಕೂಡ ಲಾಯರ್ ಆಗಬೇಕು, ಅಡ್ವೊಕೇಟ್ ಆಗಬೇಕು ಅಂತ ತುಂಬಾನೇ ಆಸೆ ಇತ್ತು. ನಾನು ನಿಮ್ಮ ರೀತಿಯ ಲಾಯರ್ ಆಗ್ತೀನಿ ಅಂತಾನೆ ಆಸೆ ಪಟ್ಟೆ. ಆದರೆ ನೀವು ಒಂದಿನ ನನಗೊಂದು ಮಾತು ಹೇಳಿದ್ರೆ ಖಂಡಿತವಾಗ್ಲೂ ನೀನು ನನ್ನನ್ನು ಮೀರಿಸೋ ಲಾಯರ್ ಆಗ್ತೀಯ ಅಂತ. ಅದೇ ಕಾರಣಕ್ಕೆ ನನ್ನ ಲಾಯರ್ ಆಗಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟೆ. ಲಾ ಓದಿದೆ, ಆದರೆ ಲಾಯರ್ ಆಗಲಿಲ್ಲ. ಯಾಕಂದರೆ ನನ್ನ ಅಪ್ಪನ ಮೀರಿಸಿ ನನಗೆ ಬೆಳೆಯೋದು ನನಗಿಷ್ಟ ಅಲ್ಲ. ನನ್ನ ಅಪ್ಪನೇ ಯಾವತ್ತೂ ಸೂಪರ್ ಹೀರೋ ಆಗಿರಬೇಕು, ನನ್ನ ಅಪ್ಪನೇ ಯಾವತ್ತೂ ಹೀರೋ ಆಗಿರಬೇಕು. ಅದೇ ರೀತಿ ನಾನು ನನ್ನ ಅಪ್ಪನ ನೋಡೋದಕ್ಕೆ ಇಷ್ಟಪಡ್ತೀನಿ. ನನ್ನ ಅಪ್ಪನ ಯಾವತ್ತೂ ಕೂಡ ಕೆಳಗಡೆ ನೋಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಇದು ಎಲ್ಲದರ ನಡುವೆ ಅತ್ತ ಕಡೆ ನಿಜವಾಗ್ಲೂ ಕೂಡ ಭಾರ್ಗವಿ ಅಮ್ಮ ಮತ್ತೆ ಅತ್ತೆ ಇಬ್ರು ಕೂಡ ಯೋಚನೆ ಮಾಡ್ತಿದ್ದಾರೆ ದುಡ್ಡನ್ನ ಹೆಂಗ ಹೊಂದ್ಸೋದು ಅಂತ. ಇಲ್ಲಿ ಕಲ್ಪನಾ ಕೂಡ ಅದಕ್ಕೆ ಹೇಗೆ ಅದಕ್ಕೆ ದುಡ್ಡು ಹೊಂದ್ಸೋದು, ಭಾರ್ಗವಿ ತುಂಬಾ ಕಷ್ಟಪಡ್ಬೋದು, ಬೈಕ್ ಮಾರಿ 50,000 ತರ್ಬೋದು, ಆದ್ರೆ ಲಕ್ಷಾಂತರ ರೂಪಾಯಿ ಹೊಂದ್ಸೋಕ್ಕಾಗತ್ತಾ? ನಾನು ನೀವು ಕಷ್ಟಪಟ್ಟರೆ ಒಂದು 5,000 ರೂಪಾಯಿ ಹೊಂದಿಸ್ಬೋದು. 50,000 ಹೊಂದ್ಸೋದೇ ಕಷ್ಟ ಆಗಿರೋ ನಮಗೆ 5-6 ಲಕ್ಷ ಹೊಂದ್ಸೋದು ಎಷ್ಟು ಕಷ್ಟ ಅಲ್ವಾ? ಏನಾದ್ರೂ ಮಾಡ್ಲೇಬೇಕು ಅಂದಾಗ ಏನ್ ಮಾಡೋಕ್ಕಾಗತ್ತಾ, ನಾವು ಎಲ್ಲಿಂದ ಹೊಂದ್ಸೋದು ಅಂತ ಅಮ್ಮ ಹೇಳ್ತಿದ್ರೆ ನಮ್ಮ ಹತ್ರ ಇರೋದು ಒಂದೇ ಆಯ್ಕೆ, ಅದಕ್ಕೆ ಅದು ಬೃಂದಾನ ಕೇಳೋದು ಅಂದಾಗ ಬೃಂದಾನೇ ಮನೆಗೆ ತಂದುಡ್ಡು ಅಂತ ಕೊಟ್ಟು ನಮ್ಮ ಮನೆಗೆ ಅಷ್ಟೆಲ್ಲ ತೊಂದರೆ ಮಾಡಿದಾಳೆ. ಅಂಥದ್ರಲ್ಲಿ ಅವಳನ್ನ ದುಡ್ಡು ಕೇಳೋದಾ? ನಾನು ಕೂಡ ನಮ್ಮ ಪಾಲ್ಗೆ ಅವಳು ಇಲ್ಲ ಅಂತಾನೆ ಹೇಳ್ಬಿಟ್ಟೆ. ಅಪ್ಪ ಅಮ್ಮನೇ ನನ್ನ ಪಾಲ್ಗೆ ಇಲ್ಲ ಅಂತ ಹೇಳೋದೋಳು ಅವಳು, ಅವಳ ಹತ್ರ ಹೇಗೆ ದುಡ್ಡು ಕೇಳೋದು ಅಂತ ಹೇಳಿ ಅಮ್ಮ ಹೇಳ್ತಿದ್ರೆ ಅದಕ್ಕೆ ನೀವು ಕೇಳಬೇಡಿ, ಆದರೆ ಅಣ್ಣನ ಈ ಪರಿಸ್ಥಿತಿಲಿ ನೋಡೋಕ್ಕಾಗೋದಿಲ್ಲ, ಸೋತ್ ಹೋದ್ರೂ ಪರವಾಗಿಲ್ಲ, ಬೃಂದ ಹತ್ರ ಕೇಳೋಣ, ನಾನು ಕೇಳ್ತೀನಿ ಅಂತ ಕಲ್ಪನಾ ಕಾಲ್ ಮಾಡ್ತಾರೆ. ಈ ಕಡೆ ಬೃಂದ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಏನದು ಅಮ್ಮ, ಸುಮ್ಮನೆ ನಮ್ಗೆ ಯಾಕೆ ತೊಂದರೆ ಕೊಡ್ತಿದ್ಯಾ, ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಹೇಳಿ ಬಂದ್ಮೇಲೂ ಅಂತ ಹೇಳ್ತಿದ್ದಾಗೆ ನಾನು ಕಲ್ಪನೆ ಮಾತಾಡ್ತಿರೋದು ಬೃಂದ ಅಂದಾಗ ನೀವಾ ಏನು ಹೇಳಿ ಅಂತ ಹೇಳ್ತಿದ್ದಾಳೆ ಬೃಂದ. ಅದು ನಿಮ್ಮ ಅಪ್ಪಂಗೆ ಈ ರೀತಿ ಆಗಿದೆ ಅಂತ ಗೊತ್ತಲ್ವಾ, ಅದಕ್ಕೆ 5-6 ಲಕ್ಷ ರೂಪಾಯಿ ಬೇಕಾಗಿದೆ ಅಮ್ಮ, ಬಿಡೋನ ಯಾರನ್ನ ಕೇಳೋ ಬದಲು ನಿನ್ನನ್ನು ಕೇಳಿದ್ರೆ ಒಳ್ಳೇದಾಗತ್ತೆ ಅಂತ ಅಂತ ಅನ್ಕೊಂಡ್ರೆ ನನ್ನನ್ನ ಯಾಕೆ ಕೇಳ್ತಿದ್ರ, ಇದಾಳಲ್ವಾ ನಿಮ್ಮ ಭಾರ್ಗವಿ LLB, ಅವಳನ್ನೇ ಹೋಗಿ ಕೇಳಿ, ನನ್ನನ್ನೇ ಯಾಕೆ ಕೇಳೋಕ್ ಬಂದಿದ್ರ ಅಂತ ಬೃಂದ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ಬೃಂದ, ಭಾರ್ಗವಿಗೆ ಇಷ್ಟೆಲ್ಲ ದುಡ್ಡು ಹೊಂದ್ಸೋದು ತುಂಬಾ ಕಷ್ಟ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ದಯವಿಟ್ಟು ಅರ್ಥ ಮಾಡ್ಕೊಂಡು ದಯವಿಟ್ಟು ನಿಮ್ಮ ಅಪ್ಪನಿಗೆ ಹುಷಾರ್ ಮಾಡೋಕೆ ಟ್ರೈ ಮಾಡಮ್ಮ, ದಯವಿಟ್ಟು ದುಡ್ಡು ಕೊಡ್ತೀಯಾ ಅಂತ ಕೇಳ್ಕೊತಿದ್ದಾರೆ. ನೀವು ಹೇಳಿದ ಮಾತ್ರಕ್ಕೆ ಅಷ್ಟೆಲ್ಲ ದುಡ್ಡನ್ನ ಕೊಡುವುದಕ್ಕೆ ಈಗಲೇ ನನ್ನಿಂದ ಸುಮ್ಮನೆ ಹೇಳ್ಬಿಡೋದಕ್ಕೆ ಸಾಧ್ಯ ಇಲ್ಲ, ನಾನು ಕೂಡ ಟ್ರೈ ಮಾಡಿ ಮಾತನಾಡಿ ನೋಡ್ತೀನಿ ನನ್ನ ಮಾವನ ಜೊತೆ ಅಂತ ಹೇಳಿ ಬೃಂದ ಕಾಲ್ ಕಟ್ ಮಾಡ್ತಾಳೆ. ತದನಂತರ ಕಟ್ ಮಾಡಿದ್ರೆ ಇಲ್ಲಿ JP Patil ಮನೆಗೆ ಬಂದಿದ್ದಾರೆ. JP Patil ನೋಡ್ತಿದ್ದಾಗೆ ಭಾರ್ಗವಿ ಅಮ್ಮ ಪೂರ್ಣಿ ಅವರು ತುಂಬಾನೇ ಬೆಚ್ಚ ಬಿದ್ದೋಗ್ಬಿಡ್ತಾರೆ. ಏನು ಇಂಥ ಕೊಂಪೆಲ ಇರೋದು, ಇಂಥ ಕೊಂಪೆಲಿರೋ ನಿಮ್ಗೆ ಇಷ್ಟೊಂದು ದುರಂಕಾರನ, ದುಡ್ಡು ತಂದು ಕೊಟ್ರೆ ದುಡ್ಡು ಬೇಡ ಅನ್ನೋ ಧಿಮಾಕಲ್ಲಿ ಹೋಗ್ತೀರಾ, ಇಷ್ಟೆಲ್ಲ ದುರಹಂಕಾರ ಇದೆಯಾ ನಿಮ್ಗೆ? ನಿಜವಾಗ್ಲೂ ಕೂಡ ಒಬ್ಳು ಮಗಳನ್ನ ನಮ್ಮನೆಗೆ ಕೊಟ್ಟು ಮದ್ವೆ ಮಾಡಿ ಇನ್ನೊಬ್ಬ ಮಗಳನ್ನ ನಮ್ಮ ಮೇಲೆ ಚೂ ಬಿಟ್ಟಿದ್ದೀರಾ. ನಿಜವಾಗ್ಲೂ ಇಂಥ ಒಂದು ಕೊಂಪೆಯಿಂದ ನಿಮ್ಮಂಥವ್ರಿಂದ ಬಂದಿದ್ದಾಳೆ ಅಂತ ಗೊತ್ತಿದ್ದಿದ್ರೆ ಅವಳ ಮನೆಗೆ ಸೇರಿಸ್ತಾ ಇಲ್ಲ, ಆದ್ರೆ ಪ್ರೀತಿಸಿ ಬಂದು ಅನ್ನೋ ಮಾತ್ರಕ್ಕೆ ಮನೆಗೆ ಸೇರಿಸಿದ್ದಾಯ್ತು.
ಅದು ಬಿಟ್ರೆ ಈಗ ಇನ್ನೊಬ್ಬ ಮಗಳನ್ನ ಬಿಟ್ಟು ನಮಗೆ ತೊಂದರೆ ಕೊಡಬೇಕು ಅಂತ ಅನ್ಕೊಂತಿದ್ದೀರಾ? ಇದೇ ಆಗೋಯ್ತಾ? ದುಡ್ಡು ಬೇಕು ಅಂದಿದ್ರೆ ಕೇಳಿದ್ರೆ ಬಿಸಾಕ್ತದೆ. ಇದೆಲ್ಲ ಯಾಕೆ ನಾಟಕ? ಗಂಡಂಗೆ ಹುಷಾರಿಲ್ಲ, ಅದು ಇದು ಅಂತ ಎಲ್ಲ ಅಂತ ಹೇಳಿ ಜೆ.ಪಿ. ಪಾಟೀಲ್ ಮಾತಾಡ್ತಿದ್ರೆ, ಬೀಗ್ರೆ ಅದು ಹಾಗಲ್ಲ ಅಂತ ಪೂರ್ಣ ಅವರು ಹೇಳೋಕೆ ಮುಂದಾಗ್ತಾರೆ. ಏನು ಬೀಗ್ರ? ಯಾರು ಹೇಳಿದ್ದು? ಇಂಥ ಒಂದು ಕಾಲೋನಿಗೆ ನನಗೆ ಇದು ಬರೋಕೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ಇಂಥ ಒಂದು ಜಾಗಕ್ಕೆ ನಾನು ಬಂದಿದ್ದೀನಿ ಅಂದ ಮಾತ್ರಕ್ಕೆ ನಿಮ್ಮನ್ನ ಬೀಗ್ರು ಅಂತ ಒಪ್ಕೊಂಡಿದ್ದೀನಿ ಅಂತ ನನ್ನ ಹಣೆ ಬರ. ನಾನು ಕೂಡ ಭಾರ್ಗವಿ ಎತ್ತ ತಂದೆ ತಾಯಿ ಹೇಗಿದ್ದಾರೆ ಅಂತ ನೋಡಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು ಅಂತ ಹೇಳಿ ಜೆ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಎಲ್ಲಿ ನಿಮ್ಮ ಗಂಡ ಅಂತ ಕೇಳ್ತಾ ಇದ್ರೆ ಅದು ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಕಲ್ಪನೆ ಅವರು ಯಾರದ್ಕೆ ಅದು ಅಂತದ್ದಾಗೆ, ಏನು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತ ಬೇರೆ ಸುಳ್ಳು ಹೇಳ್ತೀರಾ? ಹೆಣ್ಮಕ್ಳನ್ನ ಮುಂದೆ ನಿಲ್ಲಿಸಿ ಯಾವನದು ಕೂತಿರೋದು ಅಲ್ಲೇ, ಅವನನ್ನ ನಾನು ನೋಡ್ಲೇಬೇಕು ಅಂತ ಜೆ.ಪಿ. ಪಾಟೀಲ್ ಮನೆ ಒಳಗಡೆ ನುಗ್ಗೇ ಬಿಡ್ತಾರೆ. ನುಗ್ಗಿದ್ದೆ ತಡ, ಇತ್ತ ಕಡೆ ಕಲ್ಪನಾನ ನೋಡಿ ಶಾಕ್ ಆಗ್ತಿದ್ದಾರೆ. ನೀನ್ ಮುರಳಿ ಹೆಂಡತಿ ಅಲ್ವಾ? ನಿನ್ ಗಂಡಂಗೆ ಜೀವಾವಧಿ ಶಿಕ್ಷೆ ಆಗಿತ್ತಲ್ವಾ? ನೀನ್ ಯಾಕೆ ಇಲ್ಲಿ ಇದೆಯಾ ಅಂತ ಅನ್ಕೋತಿದ್ದಾಗೆ ಕಲ್ಪನಾ ಕೂಡ ಬೆದರ್ತಿರ್ತಾರೆ. ಅಷ್ಟರಲ್ಲಿ ಡೋರ್ನ ಪೂರ್ತಿ ಓಪನ್ ಮಾಡಿದ್ದೆ ರವೀಂದ್ರ ಭಟ್ಕಳನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ರವಿ ನೀನಾ? ಹಾಗಿದ್ರೆ ಭಾರ್ಗವಿ ನಿನ್ನ ಮಗಳ ಅಂತ ಹೇಳ್ತಿದ್ದಾರೆ. ಅವತ್ತು ನಾನ್ ಮಾಡಿದೆ ಅಂತ ಇವತ್ತು ನಿನ್ನ ಮಗಳನ್ನ ನನ್ನ ಮೇಲೆ ಚೂ ಬಿಟ್ಟಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನ ಮಗಳು ಅಂದಮೇಲೆ ಅವಳನ್ನ ಸೋಲಿಸ್ದೆ ನಾನು ಬಿಡುವುದಿಲ್ಲ. ನಿನ್ನನ್ನೇ ಹೇಗೆ ತೊಳೆದ್ನೋ ಹಾಗೆ ನಿನ್ನ ಮಗಳನ್ನ ಕೂಡ ತುಳಿತೀನಿ ಅಂತಿದ್ದಾರೆ. ಅಂತ ಕಡೆ ಅಪ್ಪ ಕೆಂಡಾಮಂಡಲ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಜೆ.ಪಿ. ಪಾಟೀಲ್ ಬರ್ತಾ ಇದ್ದಾಗೆ ಭಾರ್ಗವಿ ಮನೆಗೆ ಬರ್ತಿದ್ದಾರೆ. ಮನೆಗೆ ಬಂದಿದ್ದೆ ಯಾಕೆ ರೀತಿ ಇದ್ದೀರಾ ಅಂತ ಕೇಳ್ತಿದ್ದಾಳೆ. ಅಪ್ಪ ಆರಾಮಾಗಿದ್ದಾರೆ ತಾನೇ ಅಂತಿದ್ರೆ ಜೆ.ಪಿ. ಪಾಟೀಲ್ ಮನೆಗೆ ಬಂದಿದ್ರು ಅಂತ ಅಮ್ಮ ಮತ್ತೆ ಅತ್ತೆ ಹೇಳಿದ ತಕ್ಷಣ ಭಾರ್ಗವಿಗೆ ಶಾಕ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಅವರ ಅಪ್ಪನ ಪರಿಸ್ಥಿತಿ ಏನಾಗಿರ್ಬೋದು? ಜೆ.ಪಿ. ಪಾಟೀಲ್ ರವೀಂದ್ರ ಭಟ್ಕಲ್ಗೆ ಏನ್ ಮಾಡಿರ್ಬೋದು? ಇದೆಲ್ಲದರ ನಡುವೆ ಅರ್ಜುನ ಅಪ್ಪನ ವಿರುದ್ಧ ನಿಂತು ಅಪ್ಪನಿಗೆ ಪಾಠ ಕಲಿಸ್ಬೇಕು, ಅಪ್ಪ ನಿಜವಾಗ್ಲೂ ಶಕ್ತಿ ಪ್ರಸಾದ್ ಮಾತು ಕಟ್ಕೊಂಡು ವಿಕ್ಕಿ ಒಳ್ಳೆಯವನು ಅನ್ಕೊಂಡು ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿದ್ದಾರೆ. ಆದ್ರೆ ಸಂಧ್ಯಾಗೆ ನ್ಯಾಯ ಸಿಗ್ಬೇಕು. ಖಂಡಿತ ನನ್ನಪ್ಪ ಅವರ ಮಾತಿಗೆ ಹೋಗ್ಬಿಟ್ಟಿದ್ದಾರೆ. ಖಂಡಿತ ನನ್ನಪ್ಪ ತುಂಬಾ ಒಳ್ಳೆಯವರಾಗಿರ್ತಾರೆ. ಖಂಡಿತ ನನ್ನಪ್ಪ ಅಂತವ್ರಲ್ಲ. ಅವ್ರಿಗೆ ಒಂದು ಕ್ಷಣ ವಿಕ್ಕಿ ತಪ್ಪು ಮಾಡಿದಾನೆ ಅಂತ ಗೊತ್ತಾದ್ರೆ ಅವರೇ ಅವನಿಗೆ ಶಿಕ್ಷೆ ಕೊಡಿಸ್ತಾರೆ ಅಂತ ಈಗಲೂ ಕೂಡ ಅರ್ಜುನ್ ಅದೇ ರೀತಿ ಅನ್ಕೊಂಡಿದ್ದಾರೆ. ಆದ್ರೆ ನಿಜವಾಗ್ಲೂ ಅಪ್ಪ ಒಬ್ಬ ಕುತಂತ್ರಿ ಅನ್ನೋದು ಇನ್ನೂ ಕೂಡ ಅರ್ಜುನ್ಗೆ ಗೊತ್ತಾಗಿಲ್ಲ. ಹಾಗಿದ್ರೆ ಇಲ್ಲಿ ಅಪ್ಪ ಕುತಂತ್ರಿ ಅನ್ನೋದು ಗೊತ್ತಾಗಿದೆ. ಭಾರ್ಗವಿ ಜೊತೆ ತಾನು ಕರಿಕೋಟನ್ನ ಧರಿಸಿ ಕೋರ್ಟಿಗೆ ಎಂಟ್ರಿ ಕೊಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.